ಹಾಯ್, ಹಲೋ, ನಮಸ್ತೆ. Welcome back to Golden Moments with Ramitha YouTube channel. ಹೇಗಿದ್ದೀರಾ ಎಲ್ರು? ನೀವೆಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ recipes ಬಂದು Shenga ಚಟ್ನಿಪುಡಿ, ಅಗಸೆ ಬೀಜದ ಚಟ್ನಿಪುಡಿ ಹಾಗೂ ಸಿಂಪಲ್ ಆಗಿ ಹಾಗೆ ಸೈಡ್ ಅಲ್ಲಿ ನೆನ್ಸ್ಕೊಳ್ಳೋಕೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆ ಸೈಡಲ್ಲಿ ಪಲ್ಯದ ಪಕ್ಕ ನೆಂಚ್ಕೊಳ್ಳೋಕ್ಕಂತೂ ಖಾರ ಖಾರವಾಗಿ ಮಸ್ತಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸುಲಭವಾಗಿ ನಾಲ್ಕು ಇಲ್ಲ ಐದೇ ಐದು ಪದಾರ್ಥಗಳಲ್ಲಿ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಹಸಿಮೆಣಸಿನ್ಕಾಯಿನ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಪಟ್ಪಟ ಅಂತ ಸೌಂಡಾಗಿ ಸ್ವಲ್ಪ ಕಪ್ಪಗಾದರೆ ಸಾಕು. ನಂತರ ಹಸಿಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿನ ಒಂದು ಲೋಟಕ್ಕೆ ಹಾಕ್ಕೊಂಡು ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಂಡ್ರೆ ಹಸಿಮೆಣಸಿನ್ಕಾಯಿ ಚಟ್ನಿ ರೆಡಿ. ತುಂಬ ನುಣ್ಣಗೆ ಆಗೋದು ಬೇಡ, ತರ್ತರಿಯಾಗಿ ಪೇಸ್ಟ್ ಥರ ಇರಬೇಕು. ಮಿಕ್ಸರ್ಗೆ ಹಾಕ್ಕೊಂಡ್ರೆ ಫುಲ್ಲು ನುಣ್ಣಗಾಗುತ್ತೆ. ಸೊ ಅದಕ್ಕೆ ಕುಟ್ಕೊಂಡ್ರೇ ಈ ಚಟ್ನಿ ರುಚಿ ಜಾಸ್ತಿ. ತರ್ತರಿಯಾಗಿರಬೇಕು. ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ ಸೈಡಲ್ಲಿ ನೆಂಚ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದಲ್ವ ಈ ರುಚಿಯಾದ ಹಸಿಮೆಣಸಿನ್ಕಾಯಿ ಚಟ್ನಿನ. ನಮ್ಮನೇಲಿ ರೊಟ್ಟಿ ಮಾಡಿದಾಗಲೆಲ್ಲ ಇದು ಇರಲೇಬೇಕು. ರೊಟ್ಟಿ, ಹೀರೆಕಾಯಿ ಪಲ್ಯ, ಅಗಸಿ ಚಟ್ನಿ ಪುಡಿ, ಹಸಿಮೆಣಸಿನ್ಕಾಯಿ ಚಟ್ನಿ, ಒಂಚೂರು ಸೌತೆಕಾಯಿ, ಇದಿಷ್ಟು ಪೇರ್ ಮಾಡಿ ಇವತ್ತಿನ ಊಟ ಮುಗಿಸಿದ್ವಿ.
ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ.
ಈಗ Shenga ಚಟ್ನಿಪುಡಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಲು ಶೇಂಗಾ ಬೀಜ, ಉಪ್ಪು, ಕರಿಬೇವು, ಒಂದು ಗಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿರೋದ್ರಿಂದ ನಾನು ಸಿಪ್ಪೆ ತೆಗೆದಿಟ್ಕೊಂಡಿಲ್ಲ, ದೊಡ್ಡ ಬೆಳ್ಳುಳ್ಳಿ ಇದ್ದರೆ ಸಿಪ್ಪೆ ತೆಗೆದಿಟ್ಕೊಳ್ಳಿ. ಖಾರದ ಪುಡಿ, ಜೀರಿಗೆ, ಸ್ವಲ್ಪ ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ, ಇಲ್ಲ ಅಂದರೆ ಬೆಲ್ಲ, ಸ್ವಲ್ಪ ಬೆಲ್ಲ. ಶೇಂಗಾ ಬೀಜ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರದ ಪುಡಿ, ಜೀರಿಗೆ. ಶೇಂಗಾನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ.
ಹುರ್ಕೊಂಡಾದ ನಂತರ ಬಿಸಿ ಇದೇನೆ ಮಿಕ್ಸರ್ಗೆ ಹಾಕಕ್ಕೆ ಹೋಗಬಾರ್ದು, ಚಟ್ನಿ ಪುಡಿ ಮುದ್ದೆ ಮುದ್ದೆ ಆಗೋಗುತ್ತೆ. ಸೊ ಫುಲ್ಲು ಡ್ರೈ ಆಗಿ ಕಂಪ್ಲೀಟಾಗಿ ಆರಾದಮೇಲೆ ಸಿಪ್ಪೆ ಸುಲಿಯೋದೇನು ಬೇಡ, ಹಾಗೆ ಡೈರೆಕ್ಟಾಗಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಬಿಟ್ಟು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಖಾರದ ಪುಡಿ, ಉಪ್ಪು, ಜೀರಿಗೆ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ದೇನೆ ಡ್ರೈ ಪೌಡರ್ ಮಾಡ್ಕೋಬೇಕು. ನಂತರ ಲಾಸ್ಟಲ್ಲಿ ಸುಮ್ಮನೆ ಬೆಳ್ಳುಳ್ಳಿ ಹಾಕಿ ಒಂದು ಸತಿ ಟರ್ ಅನ್ಸಿ ತಕ್ಕೊಂಡ್ರೆ Shenga ಚಟ್ನಿ ಪುಡಿ ರುಚಿಯಾಗಿ ರೆಡಿ ಆಗುತ್ತೆ. ಮೊಸರು ಹಾಕ್ಕೊಂಡು ರೊಟ್ಟಿ ಚಪಾತಿ ಜೊತೆ ಶೇಂಗಾ ಪುಡಿ ಮೊಸರು ತಿಂತಾ ಇದ್ದರೆ ಆಹಾ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಅಗಸಿ ಬೀಜದ ಚಟ್ನಿ ಪುಡಿ. ನಿಮಗೆ ಗೊತ್ತಿರೋ ಹಾಗೆ ಅಗಸಿ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದ್ರ ಚಟ್ನಿ ಪುಡಿ ಮಾಡೋದು ತುಂಬಾ ಸುಲಭ. ಮೊದಲಿಗೆ ಹಕ್ ಅಗಸಿ ಬೀಜನ ಬಾಣಲಿಲಿ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಹುರ್ಕೋಬೇಕು ಶೇಂಗಾ ಪುಡಿ ಥರ ಆ ಥರ ಎಲ್ಲ ಏನೂ ಇಲ್ಲ. ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನಂತರ ಉಪ್ಪು, ಅರಳುಪ್ಪು, ಖಾರದ ಪುಡಿ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಡ್ರೈ ಪೌಡರ್, ನೀರು ಆ್ಯಡ್ ಮಾಡ್ದಲೇ ಡ್ರೈ ಆಗಿ ರುಬ್ಕೊಂಡ್ರೆ ರುಚಿ ರುಚಿಯಾದಂಥ ಆರೋಗ್ಯವಾದ ಅಗಸಿ ಬೀಜದ ಚಟ್ನಿ ಪುಡಿ ರೆಡಿ. ಇದು ಮತ್ತು Shenga ಚಟ್ನಿ ಪುಡಿ ಎರಡೂ ಮಾಡೋದು ಒಂದೇ ರೀತಿಲಿ. ಅದರಲ್ಲಿ ಶೇಂಗಾ ಹಾಕ್ತೀವಿ, ಇದರಲ್ಲಿ ಅಗಸಿ ಬೀಜ ಹಾಕ್ತೀವಿ, ಬೇರೆಲ್ಲ ಇಂಗ್ರೀಡಿಯೆಂಟ್ಸ್ ಸೇಮ್ ಇರುತ್ತೆ. ಲಾಸ್ಟಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನೊಂದ್ಸರಿ ಟರನ್ಸ್ ತಕ್ಕೊಂಡ್ರೆ ಅಗಸಿ ಬೀಜದ ಚಟ್ನಿ ಪುಡಿ ರೆಡಿ. ಇದನ್ನು ಕೂಡ ರೊಟ್ಟಿ, ಚಪಾತಿ, ಅನ್ನ ಅದ್ರ ಜೊತೆ ತಿನ್ಬೋದು. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಡೈಲಿ ಒನ್ ಒನ್ ಸ್ಪೂನ್ ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಾಕ್ಸ್ ಅಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡು ತುಂಬ ದಿನ ಇಟ್ಕೊಂಡು ತಿನ್ಬೋದು.
ನೋಡಿದ್ರಲ್ಲ ಎಷ್ಟು ಸಿಂಪಲ್, ಕ್ವಿಕ್, ಈಸಿಯಾಗಿ Shenga ಚಟ್ನಿಪುಡಿ ಮತ್ತೆ ಅಗಸಿ ಚಟ್ನಿಪುಡಿ, ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಂಡ್ವಿ ಅಂತ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thanks for watching. Lots of love. Stay tuned. Like, share and subscribe.